ಸೃಷ್ಟಿಯ ಆರಂಭದಲ್ಲಿ ಎಲ್ಲೆಡೆ ಕತ್ತಲೆಯಷ್ಟೇ ಇತ್ತು. ಈ ಸಮಯದಲ್ಲಿ ಆದಿಶಕ್ತಿ ಸ್ವರೂಪಿಣಿಯಾದ ಕೂಷ್ಮಾಂಡಾದೇವಿ ತಮ್ಮ ದಿವ್ಯ ನಗುವಿನ ಮೂಲಕ ಬ್ರಹ್ಮಾಂಡವನ್ನು ಸೃಷ್ಟಿಸಿದರು. ಕೂಷ್ಮ ಎಂದರೆ ನಗು ಎಂದರ್ಥ, ಅಂಡ ಎಂದರೆ ಬ್ರಹ್ಮಾಂಡ. ಅವರ ಈ ನಗುವಿನಿಂದಲೇ ಸೂರ್ಯ, ಚಂದ್ರ, ನಕ್ಷತ್ರಗಳು ಹುಟ್ಟಿದವು. ಹೀಗಾಗಿ ಜಗತ್ತು ಬೆಳಕಿನಿಂದ ತುಂಬಿತು. ನಂತರ ಅವರು ಸೃಷ್ಟಿಯ ಕಾರ್ಯಕ್ಕಾಗಿ ತಮ್ಮ ಶಕ್ತಿಯನ್ನು ಮೂರು ಭಾಗಗಳಾಗಿ ವಿಭಜಿಸಿದರು. ಉಮೆ ಪಾರ್ವತೀದೇವಿ, ಇವರು ಶಕ್ತಿಯ ತಾಪ ಸ್ವರೂಪವಾಗಿದ್ದು ತಪಸ್ಸು, ಶೌರ್ಯ, ಶಕ್ತಿ, ಸಂಹಾರತತ್ವ ಇವರಲ್ಲಿ ನೆಲೆಸಿದ್ದು ಶಿವನ ಪತ್ನಿ ಮತ್ತು ಜಗತ್ತಿನ ಶಕ್ತಿ ಸ್ವರೂಪಿಣಿಯ ಪ್ರತೀಕ. ರಮೆ ಲಕ್ಷ್ಮೀದೇವಿ, ಇವರು ಶಕ್ತಿಯ ಸಂಪತ್ತಿನ ಸ್ವರೂಪ. ಶ್ರೀ, ಐಶ್ವರ್ಯ, ಧನಧಾನ್ಯ, ಸಾಮ್ರಾಜ್ಯ ಇವುಗಳನ್ನು ನೀಡುವ ಶಕ್ತಿ ಹೊಂದಿದ್ದು ವಿಷ್ಣುವಿನ ಪತ್ನಿ ಮತ್ತು ಸಮೃದ್ಧಿಯ ಸಂಕೇತ ಪ್ರತೀಕ. ವಾಣಿ ಸರಸ್ವತೀದೇವಿ, ಶಕ್ತಿಯ ಜ್ಞಾನದ ಸ್ವರೂಪ. ವಾಗ್ವೈಖರಿ, ಕಲೆ, ವಿದ್ಯೆ, ಜ್ಞಾನ, ಕಾವ್ಯ ಇವುಗಳ ಮೂಲವಾಗಿದ್ದು ಬ್ರಹ್ಮನ ಪತ್ನಿ ಮತ್ತು ವಿದ್ಯಾ ಸತ್ಯದ ಪ್ರತೀಕ. ಹೀಗೆ ಎಲ್ಲ ಲೋಕ ಕಲ್ಯಾಣಕ್ಕಾಗಿ ಕೂಷ್ಮಾಂಡಾದೇವಿ ತಮ್ಮ ಸ್ವರೂಪವನ್ನು ಮೂರು ದೈವೀ ರೂಪಗಳಾಗಿ ಹೊರಹೊಮ್ಮಿಸುವ ಮೂಲಕ ಉಮೆ ಇಲ್ಲದೆ ಶೌರ್ಯ ತಪಸ್ಸು ಇರದು, ರಮೆ ಇಲ್ಲದೆ ಧನ ಸಂಪತ್ತು ಇರದು, ವಾಣಿ ಇಲ್ಲದೆ ಜ್ಞಾನ ಇರದು ಎಂಬುದನ್ನು ತಿಳಿಸಿದ್ದಾರೆ. ಆದ್ದರಿಂದ ನವರಾತ್ರಿಯ ನಾಲ್ಕನೇ ದಿನದಂದು ಕೂಷ್ಮಾಂಡಾದೇವಿಯನ್ನು ಸೃಷ್ಟಿಯ ಮೂಲ, ತ್ರಿದೇವಿಯ ಉದ್ಭವ ಕೇಂದ್ರ ಎಂದು ಆರಾಧಿಸಲಾಗುತ್ತದೆ.